ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ನಿಷೇಧವಿದ್ದರೂ ನಿಲ್ಲದ ಮಾರಾಟ ದಂಧೆ. ಕೋಲಾರ ನಗರದಲ್ಲಿ ಹೆಚ್ಚುತ್ತಿರುವ ಕಳಪೆ ದರ್ಜೆಯ ಪ್ಲಾಸ್ಟಿಕ್ ಮಾರಾಟ ದಂಧೆ. ಪ್ಲಾಸ್ಟಿಕ್ ತಿಂದು ಕರುವು ಬೇನೆಗೆ ತುತ್ತಾಗುತ್ತಿರುವ ದನಕರುಗಳು. ಜಿಲ್ಲಾಡಳಿತದ ನಿರ್ಲಕ್ಷ್ಯವೋ, ನಗರಸಭೆಯ ಜಾನಕುರುಡು ನೀತಿಯೋ? ಸರ್ಕಾರಗಳು ಗುಣಮಟ್ಟವಲ್ಲದ ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧಿಸಿದ್ದರೂ ಅದರ ಮಾರಾಟ ಹಾಗೂ ಬಳಕೆ ಮಾತ್ರ ಕೋಲಾರದಲ್ಲಿ ನಿಂತಿಲ್ಲ. ನಗರದ ಬಹುತೇಕ ಅಂಗಡಿ ಮುಂಗಟ್ಟುಗಳಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಯಥೇಚ್ಛವಾಗಿ ಗ್ರಾಹಕನ ಮನೆ ತಲುಪಿ ಅಲ್ಲಿಂದ ನೇರವಾಗಿ ಬೀದಿಯ ಕಸದ ತೊಟ್ಟಿಗೋ ಅಥವಾ ರಸ್ತೆ ಬದಿಯಲ್ಲಿ ಬಿಸಾಡುತ್ತಿದ್ದು, ರಸ್ತೆ ಬದಿಯಲ್ಲಿ ಮೇಯುವ ಬಿಡಾಡಿ ದನ ಕರುಗಳ ಹೊಟ್ಟೆ ಸೇರುತ್ತಿರುವುದರಿಂದ ಮೂಕ ಜೀವಿಗಳು ಕರುಳು ಬೇನೆಯ ವೇದನೆಯಿಂದ ನರಳಾಡುತ್ತಿವೆ. ಈ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಬೇಕಾದ ನಗರಸಭೆ ಮಾತ್ರ ವರ್ಷಕ್ಕೊಮ್ಮೆ ಮಾತ್ರ ಪ್ಲಾಸ್ಟಿಕ್ ರೇಡ್ ನೆಪದಲ್ಲಿ ದಾಸ್ತಾನು ಗೋಡಾನುಗಳನ್ನು ಕಂಡರೂ ಕಾಣದಂತೆ ನೋಡುತ್ತಾ ಬಸ್ ನಿಲ್ದಾಣದ ಸಮೀಪದಲ್ಲಿನ ಕೆಲವೇ ಕೆಲವು ಅಂಗಡಿ ಮುಗ್ಗಟ್ಟುಗಳಿಗೆ ಎಡತಾಕುತ್ತಾ ನಿಟ್ಟುಸಿರು ಬಿಡುತ್ತಿವೆ. ದುರಂತವೆಂದರೆ ಮೂಕ ಜೀವಿಗಳ ಈ ವೇದನೆಯನ್ನಾಗಲಿ, ನಗರದ ತುಂಬೆಲ್ಲ ರಾರಾಜಿಸುತ್ತಿರುವ ಹಾಗೂ ವ್ಯವಸ್ಥೆಯನ್ನ ಅಣಕಿಸುವಂತೆ ಕಾಣುವ ಕಳಪೆ ಗುಣಮಟ್ಟದ ಪ್ಲಾಸ್ಟಿಕ್ ಕರುಗಳ ಬಗ್ಗೆಯಾಗಲಿ ಇದುವರೆಗೆ ಯಾವೊಬ್ಬ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ. ಈಗಲಾದರೂ ಕ್ರಮ ಕೈಗೊಂಡು ಗುಣಮಟ್ಟವಿಲ್ಲದ ಪ್ಲಾಸ್ಟಿಕ್ ಕವರ್ ದಂಧೆಗೆ ಕಡಿವಾಣ ಹಾಕುತ್ತಾರಾ ಎಂದು ಕಾದು ನೋಡಬೇಕಾಗಿದೆ.